ಗೋಣಿಕೊಪ್ಪ ಬೈಪಾಸ್ ರಸ್ತೆಯಲ್ಲಿ ಕಳವು ಆಗಿದ್ದ ಸ್ಕೂಟಿ ಬಾಳೆಲೆ ಬಳಿ ಪತ್ತೆ. ಕೆಲ ದಿನಗಳ ಹಿಂದೆ ಮಧ್ಯಾಹ್ನದ ವೇಳೆ ಗೋಣಿಕೊಪ್ಪಲು ಬೈಪಾಸ್ ರಸ್ತೆಯ ಅಂಗಡಿ ಮುಂದೆ ನಿಲ್ಲಿಸಿದ್ದ ಸ್ಕೂಟರ್ ಇದೀಗ ಕಳವು ಆಗಿದ್ದ ಸ್ಕೂಟಿ ಶುಕ್ರವಾರ ಸಂಜೆಯ ವೇಳೆ ಬಾಳೆಲೆಯಲ್ಲಿ ಪತ್ತೆ. ಗೋಣಿಕೊಪ್ಪಲು ಬೈಪಾಸ್ ರಸ್ತೆಯ ಸೂಪರ್ ಮಾರ್ಕೆಟ್ ಬಳಿ ಭವನ್ ಎಂಬುವವರು ನಿಲ್ಲಿಸಿದ್ದ ಸ್ಕೂಟಿ ಸ್ಕೂಟರ್ ಕಳ್ಳತನದ ಬಗ್ಗೆ ಸುದ್ದಿ ಪ್ರಕಟಿಸಿ ಬೆಳಕು ಚೆಲ್ಲಿದ್ದ ಕೊಡಗು ಧ್ವನಿ ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದ ಸುದ್ದಿ. ಸ್ಕೂಟಿಯನ್ನು ಬಾಳೆಲೆಯ ಯುವಕನೋರ್ವ ಅಪಹರಿಸಿರುವುದಾಗಿ ಅಂದಾಜು. ಸಂಜೆಯ ವೇಳೆ ಬಾಳೆಲೆ ಆಸ್ಪತ್ರೆ ರಸ್ತೆಯಲ್ಲಿ ಸ್ಕೂಟಿ ಪತ್ತೆ. ಸಿಸಿ ಕ್ಯಾಮೆರಾ ಜಾಡು ಹಿಡಿದು ಹೊರಟ ಗೋಣಿಕೊಪ್ಪ ಪೊಲೀಸರು. ಸ್ಕೂಟರ್ ಕಳೆದುಕೊಂಡ ಮಾಲೀಕರಿಗೆ ಪೊಲೀಸರಿಂದ ಸ್ಕೂಟರ್ ಹಸ್ತಾಂತರ. ಕಳವು ಆರೋಪಿ ಹೆಲ್ಮೆಟ್ ಧರಿಸಿದ್ದ ಹಿನ್ನೆಲೆಯಲ್ಲಿ ಮುಖಚಹರೆ ಪತ್ತೆ ಹಚ್ಚಲು ಸಾಧ್ಯವಾಗದ ಪರಿಸ್ಥಿತಿ. ವಶಕ್ಕೆ ಪಡೆದ ಸ್ಕೂಟರ್ ಮಾಲೀಕರಿಗೆ ಹಸ್ತಾಂತರಿಸಿದ ಗೋಣಿಕೊಪ್ಪ ಪೊಲೀಸರು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.